ಹಾಯ್, ಹಲೋ, ನಮಸ್ತೆ, welcome to Ashwini channel. ನಾನಿವತ್ತು ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಸೂಪರ್ ಸ್ಪಾಂಜಿಯಾಗಿ ಇಡ್ಲಿ ಆಗಿದೆ. ಈಸಿಯಾಗಿ ನಾವು ಇಡ್ಲಿನ ತೆಗಿಬಹುದು. ತುಂಬ ಬಿಸಿ ಇದೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಇಡ್ಲಿ. ಈ ತಟ್ಟೆ ಇಡ್ಲಿ ಜೊತೆ ನಾವು ಗನ್ ಪೌಡರು ಮತ್ತು ಸ್ವಲ್ಪ ತುಪ್ಪ ಬೆರೆಸ್ಕೊಂಡು ತಿಂದರೆ ಆಹಾ ಏನು ಸೂಪರಾಗಿರುತ್ತೆ ಗೊತ್ತಾ. ಜೊತೆಗೆ ನಾನು ಸಾಂಬಾರು ಕೂಡ ಮಾಡಿದ್ದೀನಿ. ನೋಡಿ ಇಡ್ಲಿ ನಾವು ಮುರಿದು ಈ ರೀತಿ ಇಟ್ಟರು ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಬನ್ನಿ ನೋಡೋಣ ಹೇಗೆ ಮಾಡೋದಂತ. ನಾನಿಲ್ಲಿ ಸೊಸೈಟಿ ಅಕ್ಕಿ ಅಂದರೆ ರೇಷನ್ ಅಕ್ಕಿ ಮತ್ತು ಇಡ್ಲಿ ರೈಸ್ ತೊಗೊಂಡಿದ್ದೀನಿ. ಸೊಸೈಟಿ ಅಕ್ಕಿ ಒಂದೂವರೆ ಕಪ್ಪು ಮತ್ತು ಇಡ್ಲಿ ರೈಸು ಒಂದೂವರೆ ಕಪ್ಪು. ನೀವು ಪೂರ್ತಿ ಇಡ್ಲಿ ರೈಸ್ ಕೂಡ ತೊಗೋಬೋದು, ಇಲ್ಲಾಂದರೆ ಸೊಸೈಟಿ ಅಕ್ಕಿನ ತೊಗೋಬೋದು. ಇಡ್ಲಿ ರೈಸ್ ಹಾಕೋದ್ರಿಂದ ಏನಾಗುತ್ತಂದರೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಅರ್ಧ ಕಪ್ಪದಷ್ಟು ಸಬ್ಬಕ್ಕಿ ಮತ್ತು ಅರ್ಧ ಕಪ್ಪದಷ್ಟು ಅವಲಕ್ಕಿನ ನಾವು ಹಾಕಿಬಿಟ್ಟು ನೆನೆಸಲಿಕ್ಕೆ ಬಿಡಬೇಕಾಗತ್ತೆ. ಮೂರು ಕಪ್ಪು ಅಕ್ಕಿಗೆ ಅರ್ಧ ಕಪ್ಪದಷ್ಟು ಉದ್ದಿನ ಬೇಳೆ ತೊಗೊಂಡಿದ್ದೀನಿ ನಾನು. ಉದ್ದಿನ ಬೇಳೆ ಮತ್ತು ಅಕ್ಕಿನ ಸಪ್ರೇಟಾಗಿ ನಾನು ನೆನೆಸ್ತಾ ಇದ್ದೀನಿ. ನಾವು ಮೂರರಿಂದ ನಾಲ್ಕು ಬಾರಿ ಈ ರೀತಿ ಚೆನ್ನಾಗಿ ವಾಶ್ ಮಾಡಿ ಇಡಬೇಕಾಗತ್ತೆ. ಅಕ್ಕಿ ನೆನೆಯುವಷ್ಟು ನೀರು ಹಾಕಿಬಿಟ್ಟು ನಾವು ಇದನ್ನು ನೆನಿಲಿಕ್ಕೆ ಬಿಟ್ಬಿಡೋಣ. ಉದ್ದಿನಬೇಳೆ ಸಪ್ರೇಟಾಗಿ ಯಾಕೆ ನೆನೆಸೋದಂದರೆ ನಾನು ರುಬ್ಬಬೇಕಾದ್ರೆ ಈ ನೀರನ್ನು ತಗೊಳ್ತಾ ಇದ್ದೀನಿ, ಅದಕ್ಕೋಸ್ಕರ ಸಪ್ರೇಟಾಗಿ ನೆನೆಸ್ತಾ ಇದ್ದೀನಿ. Minimum five to seven hours ತನಕ ನೆನಿಲಿಕ್ಕೆ ಹಾಗೆ ಬಿಟ್ಬಿಡಿ. ನಾನು ಬೆಳಗ್ಗೆ ಹಾಕಿದ್ದೆ ಒಂದು ಹತ್ತು ಗಂಟೆಗೆ, ಈವ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆ ನಾನು ರುಬ್ತಾ ಇದ್ದೀನಿ. ಇಲ್ಲಿ ನೋಡಿ ಉದ್ದಿನ ಬೇಳೆ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಉಬ್ಕೊಂಡಿದೆ. ಈ ಕಡೆ ಅಕ್ಕಿ ಮತ್ತು ಸಬ್ಬಕ್ಕಿ ಕೂಡ ನೆಂದಿದೆ. ಒಂದು ಮಿಕ್ಸಿ ಜಾರ್ ಒಳಗೆ ನಾವು ಮೊದಲಿಗೆ ಉದ್ದಿನ ಬೇಳೆಯನ್ನು ಮಿಕ್ಸಿ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ಉದ್ದಿನ ಕಾಳನ್ನ ತೊಗೊಂಡಿದ್ದೀನಿ, ಅದೇ ನೀರನ್ನ ಯೂಸ್ ಮಾಡಿಬಿಟ್ಟು ನಾನು ರುಬ್ತಾ ಇದ್ದೀನಿ. ಇದರಲ್ಲಿ ಉದ್ದಿನ ಬೇಳೆ ಅಂಶ ಎಲ್ಲ ಬಿಟ್ಟಿರುತ್ತಲ್ಲ, ಅದಕ್ಕೋಸ್ಕರ ನಾನು ಅದೇ ನೀರನ್ನು ಹಾಕ್ತಾಯಿದ್ದೀನಿ. ನುಣ್ಣಗೆ ರುಬ್ಬಬೇಕಾಗತ್ತೆ. ನಾವು ರುಬ್ಬಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ನುಣ್ಣಗೆ ರುಬ್ಕೊಳ್ಳಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಪೇಸ್ಟು ರೆಡಿಯಾಗಿದೆ. ಇವಾಗ ಇದನ್ನು ನಾವು ಒಂದು ಬಾಕ್ಸಲ್ಲಿ ಹಾಕ್ಬಿಡೋಣ. ತುಂಬ ನೀರು ಹಾಕಬಾರ್ದು, ಸ್ವಲ್ಪ ಸ್ವಲ್ಪನೇ ನಾನು ನೀರು ಹಾಕಿಬಿಟ್ಟು ರುಬ್ಬಿದ್ದೀನಿ. ನಾನು ಒಂದು ಸ್ಟೀಲ್ ಪಾತ್ರೆನ ತೊಗೊಂಡಿದ್ದೀನಿ, ಅದರೊಳಗೆ ನಾನು ಹಿಟ್ಟನ್ನ ನೆನೆಸಲಿಕ್ಕೆ ಬಿಡ್ತಾಯಿದ್ದೀನಿ. ಅದಕ್ಕೋಸ್ಕರ ಅದೇ ಜಾರೊಳಗೆ ನಾನು ಅಕ್ಕಿ, ಸಬ್ಬಕ್ಕಿ ಮತ್ತು ಅವಲಕ್ಕಿ ಹಾಕಿರುವಂಥ ಮಿಶ್ರಣ ಹಾಕಿಬಿಟ್ಟು ರುಬ್ತಾಯಿದ್ದೀನಿ. ನಾನು ಸಣ್ಣ ಮಿಕ್ಸಿ ಜಾರೊಳಗೆ ಶಿಫ್ಟ್ ಮಾಡಿಬಿಟ್ಟು ನಾನು ರುಬ್ತಾಯಿದ್ದೀನಿ. ಇದರಲ್ಲಿ ರುಬ್ಬೋದ್ರಿಂದ ಸಣ್ಣಗೆ ಪೇಸ್ಟ್ ಆಗುತ್ತೆ, ಅದಕ್ಕೋಸ್ಕರ.
ಆದಷ್ಟು ಸಣ್ಣದಾಗಿ ನಾವು ರುಬ್ಬಿದ್ರೆ ಇಡ್ಲಿ ಸಾಫ್ಟಾಗಿ ಬರುತ್ತೆ. ನಾವು ಇದೇ ಬ್ಯಾಟರಿಂದ ದೋಸೆ ಕೂಡ ಮಾಡ್ಕೋಬೋದು, ನಾರ್ಮಲ್ ಇಡ್ಲಿ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಅರ್ಧ ಕಪ್ಪದಷ್ಟು ಅನ್ನನ ಹಾಕ್ತಾಯಿದ್ದೀನಿ. ಅನ್ನ ಹಾಕೋದ್ರಿಂದ ಇಡ್ಲಿ ತುಂಬ ಸಾಫ್ಟಾಗಿ ಬರುತ್ತೆ ಮತ್ತು ಸ್ಪಾಂಜಿ ಕೂಡ ಬರುತ್ತೆ. ಈಗ ಎಲ್ಲ ಹಿಟ್ಟು ರೆಡಿ ಆದಮೇಲೆ ಈ ರೀತಿ ನಾವು ಒಂದು ಎರಡರಿಂದ ಐದು ನಿಮಿಷದವರೆಗೂ ಈ ರೀತಿ ಮಿಕ್ಸ್ ಮಾಡಿ ಕಲಿಸ್ಕೋಬೇಕಾಗತ್ತೆ. ನೀವು ಕೈಯಿಂದ ಕಲಿಸಿದ್ರೆ ಇನ್ನೂ ಚೆನ್ನಾಗಿರತ್ತೆ. ನಾನಿಲ್ಲಿ ಸೌಟಿಂದ ಕಲಿಸ್ತಾ ಇದ್ದೀನಿ. ಈ ರೀತಿ ಒಂದೇ ಡೈರೆಕ್ಷನಲ್ಲಿ ಕಲಿಸ್ಕೊಳ್ಳಿ. ಸೆವೆನ್ ಟು ಏಯ್ಟ್ ಅವರ್ಸು ಈ ಹಿಟ್ಟು ನೆನೆದ್ರೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಕಲಿಸ್ಬಿಟ್ಟು ನಾವು ಇದನ್ನು ಹೀಗೆ ಮುಚ್ಚಿ ಇಡಬೇಕಾಗತ್ತೆ. ನಾನು ಸಾಯಂಕಾಲ ಆರು ಗಂಟೆಗೆ ನೆನಿಲಿಕ್ಕೆ ಬಿಟ್ಟಿದ್ದೆ. ಬೆಳಗ್ಗೆ ಏಳು ಗಂಟೆಗೆ ನಾನು ತೆಗೆದಿದ್ದೀನಿ. ಅಂದರೆ ಹತ್ತರಿಂದ ಹನ್ನೆರಡು ಅವರ್ ಆಗಿದೆ. ನಾವು ಯಾವುದೇ ರೀತಿ ಸೋಡಾ ಏನೂ ಹಾಕಿಲ್ಲ. ಇಲ್ಲಿ ನೋಡಿ ಹಿಟ್ಟು ಎಷ್ಟು ಚೆನ್ನಾಗಿ ಆಗಿದೆ. ಬೇಸಿಗೆ ಕಾಲದಲ್ಲಿ ಸ್ವಲ್ಪ ಬೇಗ ಫರ್ಮೆಂಟೇಷನ್ ಆಗುತ್ತೆ. ಇವಾಗ ನಾನು ಚಳಿಗಾಲದಲ್ಲಲ್ವ, ಸೊ ಜಾಸ್ತಿ ನೆನಿಲಿಕ್ಕೆ ಬಿಟ್ಟಿದ್ದೆ. ಇವಾಗ ನಾನು ಇದನ್ನು ಒಂದು ಬೇರೆ ಒಂದು ಪಾತ್ರೆಯಲ್ಲಿ ಹಾಕಿಬಿಟ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಸೋಡಾ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬಹುದು. ಸ್ವಲ್ಪ ನೀರು ಕೂಡ ಬೆರೆಸ್ಬಿಟ್ಟು ನೀವು ಇಡ್ಲಿ ಮಾಡ್ಕೋಬಹುದು. ನಾನು ಚುಟ್ಕೆಯಷ್ಟು ಬೇಕಿಂಗ್ ಸೋಡಾನ ಹಾಕ್ತಾಯಿದ್ದೀನಿ. ಒಂದೇ ಡೈರೆಕ್ಷನಲ್ಲಿ ಈ ರೀತಿ ಕಲಿಸ್ಕೋಬೇಕಾಗತ್ತೆ. ಸಾಂಬಾರ್ ರೆಸಿಪಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಇದೆ, ನೀವು ಅದು ಕೂಡ ವೀಕ್ಷಿಸಬಹುದು. ಇದೇ ಹಿಟ್ಟಲ್ಲಿ ನಾವು ದೋಸೆ ಕೂಡ ಮಾಡ್ಕೋಬಹುದು. ಸ್ವಲ್ಪ ಸಕ್ಕರೆ ಮತ್ತು ಕಡಲೆ ಹಿಟ್ಟನ್ನ ಹಾಕ್ಕೊಂಡು ದೋಸೆ ಬಿಡಬಹುದು. ನಾನು ತಟ್ಟೆ ಇಡ್ಲಿ ಮಾಡೋದ್ರಿಂದ ಒಂದು ಪ್ಲೇಟ್ಗೆ ಸ್ವಲ್ಪ ಎಣ್ಣೆ ಸವರ್ಬಿಟ್ಟು ಅದರಲ್ಲಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಹಿಟ್ಟು ಹಾಕಬೇಕಾದ್ರೆ ಮುಕ್ಕಾಲು ಭಾಗ ಮಾತ್ರ ಹಿಟ್ಟು ಹಾಕ್ಕೊಳ್ಳಿ, ಕಾಲು ಭಾಗ ಹಾಗೆ ಬಿಟ್ಬಿಡಿ. ಯಾಕಂದರೆ ಇಡ್ಲಿ ಉಬ್ಕೊಳ್ಳುತ್ತೆ, ಅದಕ್ಕೋಸ್ಕರ. ನೀವು ನಾರ್ಮಲ್ ಊಟ ಮಾಡುವ ಪ್ಲೇಟಲ್ಲಿ ಕೂಡ ಹಾಕೋಬೋದು, ಇಲ್ಲಾಂದರೆ ಮಾರ್ಕೆಟಲ್ಲಿ ತಟ್ಟೆ ಇಡ್ಲಿ ಪ್ಲೇಟ್ ಕೂಡ ಸಿಗುತ್ತೆ, ಅದರಿಂದಲೂ ಕೂಡ ಮಾಡ್ಕೋಬಹುದು. ನಾನು ಮೊದಲೇ ಪ್ರೀ ಹೀಟ್ ಮಾಡಲಿಕ್ಕೆ ಅಂದರೆ ನೀರು ಹಾಕಿಬಿಟ್ಟು ಇಡ್ಲಿ ಕುಕ್ಕರ್ನ ಇಟ್ಟಿದ್ದೀನಿ, ಅದರಲ್ಲೇ ನಾನು ಸ್ಟೀಮ್ ಮಾಡ್ತಾಯಿದ್ದೀನಿ. ಈ ರೀತಿ ಒಂದೊಂದಾಗಿ ಪ್ಲೇಟ್ನ ಇಟ್ಬಿಟ್ಟು ಸ್ಟೀಮ್ ಮಾಡ್ಕೋಬೇಕಾಗತ್ತೆ. ನಾನು ಒಟ್ಟಿಗೆ ಎರಡು ಪ್ಲೇಟು ಇಡ್ತಾಯಿದ್ದೀನಿ. ನಾನು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಪ್ರೆಸ್ ಮಾಡ್ಕೊಳ್ಳಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಎಲ್ಲ ನೀವು ವೀಕ್ಷಿಸಬಹುದು. ಮೀಡಿಯಮ್ ಫ್ಲೇಮಲ್ಲಿ ಹತ್ತು ನಿಮಿಷದವರೆಗೂ ಕುಕ್ ಮಾಡ್ಕೋಬೇಕಾಗತ್ತೆ.
ಇಲ್ಲಿ ನೋಡಿ, ಇಡ್ಲಿ ಹತ್ತು ನಿಮಿಷ ಆಗಿದೆ, ಇವಾಗ ತೆಗ್ದಿದ್ದೀನಿ. ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಈ ಇಡ್ಲಿ ಜೊತೆ ನಾನು ಗನ್ ಪೌಡರ್ ಅಂದರೆ ಪುಡಿ ಪೌಡರ್ನ ಮಾಡಿದ್ದೀನಿ. ಗನ್ ಪೌಡರ್ ಅಥವಾ ಪುಡಿ ಮಸಾಲ ಪೌಡರ್ ಹೇಗೆ ಮಾಡೋದಂತಂದರೆ ಆ ವಿಡಿಯೋ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೋಬೋದು. ಆ ಬಿಸಿ ಇಡ್ಲಿಗೆ ಈ ರೀತಿ ಗನ್ ಪೌಡರ್ ಹಾಕಿಬಿಟ್ಟು ತುಪ್ಪ ಹಾಕಿ ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಇಲ್ಲಿ ನೋಡಿ, ಇಡ್ಲಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ರುಚಿ ರುಚಿ ಅಡುಗೆ ಮಾಡ್ತಾಯಿರಿ, ತಿಂತಾಯಿರಿ, ತಿನ್ನಿಸ್ತಾಯಿರಿ, ಹೆಲ್ದಿಯಾಗಿರಿ. ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವ್ರಿಗೆ ಧನ್ಯವಾದಗಳು. Thanks for watching my video.